Hi friends, good evening. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನನ್ನ ಮಗಳು ಕೂಡ ತುಂಬ ಚೆನ್ನಾಗಿದ್ದಾಳೆ. ತುಂಬ ದಿನದಿಂದ ನಾನು ವೀಡಿಯೋ ಮಾಡಿದ್ದಿಲ್ಲ. ಕಾರಣ ಇವಳನ್ನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಬೇಕಾಗಿತ್ತು. ತುಂಬ ಕಷ್ಟ ಆಗ್ತಿತ್ತು ನಮಗೆ, ತುಂಬ ಬೇಜಾರು ಆಗ್ತಿತ್ತು. ಯಾಕಂದರೆ ನಾವು ಏನು ಹೇಳೋಣ, ದೊಡ್ಡವ್ರಿಗಾದರೂ ಪರವಾಗಿಲ್ಲ, ಏನಾದರೂ ಹುಷಾರಿಲ್ಲ ಏನಾದರೂ ಆಯ್ತಾಯಿದೆ ಅನ್ನಾಗ ನಾವು ಇಂಥದ್ದು ಆಯ್ತಾಯಿದೆ ಅಂತ ಹೇಳ್ಬೋದು. ಆದರೆ ಚಿಕ್ಕ ಮಕ್ಕಳಿಗೆಲ್ಲ ತುಂಬ ಕಷ್ಟ. ಇವಳು ಅದಕ್ಕಿಂತ ಮುಂಚೆನೇ ತುಂಬ ನೋವು ತಿಂದ್ಕೊಬಿಟ್ಟಿದ್ದಾಳೆ. ನಾವು ಒಂದು ವಾರ ತನಕ ಸುಮ್ಮನೆ ಕ್ಲಿನಿಕ್ ತೋರಿಸೋದು, ಕರ್ಕೊಬರೋದು, ತೋರಿಸೋದು, ಕರ್ಕೊಬರೋದು ಹಿಂಗೆ ಮಾಡ್ತಾಯಿದ್ದು. ಒಂದು 3 ಸಲ ನಾವು ಕರ್ಕೊಂಡೋಗಿ ತೋರಿಸ್ದೋ, 2 ಸಲ ತೋರಿಸ್ದೋ. ಮೂರನೇ ಸಲಕ್ಕೆ ಡಾಕ್ಟ್ರ್ ಏನಂದರು, ಬ್ಲಡ್ ಚೆಕಪ್ ಮಾಡಿಸ್ಬೇಕು ಅಂತ ಹೇಳಿದ್ರು. ನಾನೇನು ಮಾಡಿದೆ, ಬ್ಲಡ್ ಚೆಕಪ್ ಮಾಡಿಸ್ದು. ಬ್ಲಡ್ ಚೆಕಪ್ ಮಾಡಾಗ ನಮಗೆ ಗೊತ್ತಾಗಿದ್ದು ಇವಳಿಗೆ ಟೈಫಾಯ್ಡ್ ಆಗಿದೆ, ಆಮೇಲೆ ಯೂರಿನ್ ಇನ್ಫೆಕ್ಷನ್ ಆಗಿದೆ ಅಂತ. ಕೂಡಲೇ ನಾವು ತೋರಿಸ್ತಿದ್ದಿದ್ದು ಪ್ರೈವೇಟ್ ಕ್ಲಿನಿಕ್ಗೆ ತೋರಿಸ್ತಾ ಇದ್ದಿದ್ದು. ಭಯಕ್ಕೆ ಬೇಡ, ಪ್ರೈವೇಟ್ ಕ್ಲಿನಿಕ್ಗೆ ತೋರಿಸ್ತಾ ಇದ್ದಿದ್ದು. ನಾವು ಚಿಕ್ಕದ್ರಿಂದ ಇವಳನ್ನ ಅಲ್ಲಿಗೆ ತೋರಿಸೋದು. ನಾವು ನಮ್ಮ ಮನೆ ಪಕ್ಕದಲ್ಲೇ ಇದೆ ಅದು ಕ್ಲಿನಿಕ್ಕು, ಅಲ್ಲಿಗೆ ತೋರಿಸ್ತಾ ಇದ್ದಿದ್ದು. ನಾವು ಕ್ಲಿನಿಕ್ಗೆ ತೋರಿಸ್ತಾ ಇದ್ದು. ಅಲ್ಲಿ ಡಾಕ್ಟ್ರ್ ಏನು ಮಾಡಿದ್ರು, ಈಗ 2 ಸಲ ಬಂದು ಟ್ರೀಟ್ಮೆಂಟ್ ತಗೊಂಡು ವಾಸಿ ಆಗಿಲ್ವಲ್ಲ, ಅದಕ್ಕೆ ಮೂರನೇ ಸಲಕ್ಕೆ ಹೋಗಾಗ ಬ್ಲಡ್ ಚೆಕಪ್ ಮಾಡಿ ನೋಡಿ ಅಂತ ಹೇಳ್ಕೊಂಡು ಬ್ಲಡ್ ಚೆಕಪ್ಗೆ ಬರೆದು ಕೊಟ್ಟರು. ನಾವು ತಕ್ಷಣ ಬ್ಲಡ್ ಚೆಕಪ್ ಮಾಡಿಸ್ತು. ಬ್ಲಡ್ ಚೆಕಪ್ ಮಾಡಿದಾಗ ನಮಗೆ ಗೊತ್ತಾಗಿದ್ದು ಇವಳಿಗೆ ಟೈಫಾಯ್ಡ್ ಬಂದಿದೆ, ಹಾಗೆ ಯೂರಿನ್ ಇನ್ಫೆಕ್ಷನ್ ಕೂಡ ಆಗಿದೆ ಅಂತ. ಅದಕ್ಕಿಂತ ಮುಂಚೆ ಇವಳು ತುಂಬ ಕಷ್ಟಪಟ್ಟಿದ್ದಾಳೆ. ಒಂದು ವಾರ ತನಕ ತುಂಬ ನರಳಿದ್ದಾಳೆ, ಫುಲ್ಲು ಜ್ವರ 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 ಅಂದ್ಕೊಂಡು. ಈಗ ಬ್ಲಡ್ ರಿಪೋರ್ಟೆಲ್ಲ ಬಂತು, ಡಾಕ್ಟ್ರು ಚೆಕ್ ಮಾಡಿದ್ರು. ಆಮೇಲೆ ಅವರು, ನಾವು ಪ್ರೈವೇಟು ಕ್ಲಿನಿಕ್ ಅಲ್ವಾ ತೋರಿಸ್ತಾ ಇದ್ದಿದ್ದು, ಪ್ರೈವೇಟ್ ಹಾಸ್ಪಿಟ್ಲಿಗೆ ಬರೆದು ಕೊಟ್ಬಿಟ್ರು, ಕರ್ಕೊಂಡೋಗಿ ಅಡ್ಮಿಟ್ ಮಾಡಿಬಿಡಿ ಅಂತ. ನಮಗೆ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಲಿಕ್ಕೆ ನಮ್ಮ ಹತ್ರ ಅಷ್ಟು ಕಾಸು ಇರಲಿಲ್ಲ. ನಮಗೆ ದುಡ್ಡಿನ ಪ್ರಾಬ್ಲಮ್ಮು ತುಂಬಾ ಇತ್ತು. ಅಲ್ಲಿ ಅಡ್ಮಿಟ್ ಮಾಡಿದರೆ ಒಂದು ವಾರ ಗಂಟ ಮಿನಿಮಮ್ ಒಂದು 30ರಿಂದ 40 ಸಾವಿರ ಆದರೂ ಖರ್ಚಾಗ್ತಿತ್ತು. ಅವರು ಬರೆದು ಕೊಟ್ಟಿರೋದು ನಮ್ಮ ಇಲ್ಲೇ ಇದೆ, ಇಲ್ಲೇ ಇರೋ ಕಾರ್ಮೆಂಟ್ ಹಾಸ್ಪಿಟ್ಲಿಗೆ. ಅಲ್ಲಿ ದಿನಕ್ಕೆ ಒಂದು ದಿನಕ್ಕಾದರೂ 1,000 ರೂಪಾಯಿ ಗಂಟ ಖರ್ಚಾಗುತ್ತೆ.
ಇಂಜೆಕ್ಷನ್ಗೆ 1,000 ರೂಪಾಯಿ ಖರ್ಚಾಗುತ್ತೆ. ಇನ್ನು ಬೆಡ್ ಚಾರ್ಜು ಏನೇನೋ ಇರುತ್ತೆ. ಅದೆಲ್ಲ ಸೇರಿದ್ರೆ 1,500ರಿಂದ 2,000 ರೂಪಾಯಿ ಖರ್ಚಾಗ್ಬೋದು ಒಂದು ದಿನಕ್ಕೆ. ನಾವು ಇಷ್ಟೆಲ್ಲ ನಮ್ಮ ಹತ್ರ ದುಡ್ಡಿಲ್ಲ. ಅದಕ್ಕೆ ನಾವೇನು ಮಾಡೋದು, ತಕ್ಷಣ ನಮ್ಮ ಭಾವನಿಗೆ ಫೋನ್ ಮಾಡ್ದೋ. ನಮ್ಮ ಭಾವ ಅವರು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ತುಂಬ ಡಾಕ್ಟ್ರುಗಳನ್ನ ಪರಿಚಯವಿದ್ದಾರೆ. ಅವರಿಗೆ ಫೋನ್ ಕಾಂಟ್ಯಾಕ್ಟಲ್ಲಿ ಈ ಥರ ಅಂತ ಹೇಳಿದ್ರು. ಆಗ ಅವರು ತಗೊಬನ್ನಿ, ರಿಪೋರ್ಟ್ ತಗೊಬನ್ನಿ ನೋಡ್ತೀವಿ ಅಂತ ಹೇಳಿದ್ರು. ಆದರೆ ರಿಪೋರ್ಟು ತಗೊಂಡು ಇವಳನ್ನು ಕರ್ಕೊಂಡು ಹೋದೋ. ಅವರು ಏನು ಮಾಡಿದ್ರು, ಜ್ವರ ಇದೆಯಲ್ಲ ಅಂತ ಚೆಕಪ್ ಮಾಡಿದ್ರು. ಚೆಕಪ್ ಮಾಡಿಬಿಟ್ಟು ಒಂದೆರಡು ದಿನಕ್ಕಷ್ಟು ಟಾನಿಕ್ಕು ಬರೆದು ಕೊಟ್ಟರು. ಈ ಟಾನಿಕ್ ಕುಡಿಸಿ, 2 ದಿನ ಕುಡಿಸಿ, ಮೂರನೇ ದಿನಕ್ಕೆ ವಾಸಿ ಆಗಲಿಲ್ಲ ಅಂದರೆ ಕರ್ಕೊಬಂದು ಅಡ್ಮಿಟ್ ಮಾಡಿ ಅಂತ. ಹಾಗೆಯೇ ನಾವೇನು ಮಾಡ್ದೋ, 2 ದಿನ ಕುಡಿಸ್ದೋ, ವಾಸಿ ಆಗಲಿಲ್ಲ. ಮೂರನೇ ದಿನಕ್ಕೆ ಕರ್ಕೊಂಡೋದು ಹಾಸ್ಪಿಟ್ಲಿಗೆ ಕರ್ಕೊಂಡೋದ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ. ಅಲ್ಲಿ ಕರ್ಕೊಂಡೋದಾಗ ನಾವು ತೋರಿಸಿದ ಡಾಕ್ಟ್ರೇ, ಇದು ಬ್ಲಡ್ ಚೆಕಪ್ ಮಾಡಿಸ್ಕೊಬನ್ನಿ, ಬ್ಲಡ್ ಚೆಕಪ್ ಮಾಡಿಸ್ಕೊಬಂದು ಅಡ್ಮಿಟ್ ಮಾಡಮ್ಮ ಅಂತ ಫಸ್ಟು ಅಡ್ಮಿಟ್ ಮಾಡಿಸಿದ್ರು. ಆಮೇಲೆ ಮಾರನೇ ದಿನಕ್ಕೆ ಬ್ಲಡ್ ಚೆಕಪ್ ಮಾಡಿಸಿದ್ರು. ಯಾಕಂದರೆ ನಾವಿಲ್ಲಿ ಪ್ರೈವೇಟಲ್ಲಿ ಮಾಡಿದ ಬ್ಲಡ್ ಚೆಕಪ್ಪು ಅವರು ತಗೊಳ್ಳಿಲ್ಲ. ಯಾಕಂದರೆ ಅವರೇ ಬೇರೆ ರೂಲ್ಸು, ನಮ್ಮದೇ ಬೇರೆ ರೂಲ್ಸ್ ಅಂದ್ಕೊಂಡು ಅವರು ತಗೊಳ್ಳಿಲ್ಲ. ಪುನಃ ಇವಳಿಗೆ ಬ್ಲಡ್ ಚೆಕಪ್ ಮಾಡಬೇಕಾಗಿತ್ತು. ಎರಡನೇ ಸಲ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಬ್ಲಡ್ ಚೆಕಪ್ ಮಾಡಿ, ಆಮೇಲೆ ಅದರಲ್ಲೂ ಅದೇ ಥರ ಬಂತು, ಸೇಮು ಯೂರಿನ್ ಇನ್ಫೆಕ್ಷನು ಟೈಫಾಯ್ಡ್ ಅಂತಲೇ ಬಂದಿದ್ದು. ಆಮೇಲೆ ಏನು ಮಾಡಿದ್ರು, ಅದಕ್ಕೆ ಟೈಫಾಯ್ಡ್ಗೆ ಸರಿಯಾದ ಟ್ರೀಟ್ಮೆಂಟು ಕೊಡ್ತಾ ಬಂದರು. ಪುನಃ ಒಂದು 4-5 ದಿನ ಆದಮೇಲೆ ಪುನಃ ಬ್ಲಡ್ ಚೆಕಪ್ ಮಾಡಿಸಿದ್ರು. ಒಟ್ಟು ಮೂರನೇ ಸಲ ಬ್ಲಡ್ ಚೆಕಪ್ ಮಾಡಿರೋದು ಇವಳಿಗೆ. ಬ್ಲಡ್ ಚೆಕಪ್ ಮಾಡಿ ಅಂದರೆ ಟೈಫಾಯ್ಡು ಕಡಿಮೆ ಆಗಿದೆಯಾ ಜಾಸ್ತಿ ಇದೆಯಾ ಏನೋ ಚೆಕ್ ಮಾಡೋಕ್ಕೆ ಬ್ಲಡ್ ಚೆಕಪ್ ಮಾಡಿಸಿದ್ರು ಎರಡನೇ ಸಲ. ಆಮೇಲೆ ಅದೇ 4 ದಿನ 5 ದಿನ ಆದಮೇಲೆ ಅದು ಬ್ಲಡ್ ಚೆಕಪ್ ಮಾಡಿದ್ರು. ಆವಾಗ ನೋಡಾಗ ಸ್ವಲ್ಪ ನಾರ್ಮಲಲ್ಲಿದೆ ಅಂತ ಗೊತ್ತಾಯಿತು. ಆಮೇಲೆ ಡಾಕ್ಟ್ರ್ ಹೇಳೋದು ಇನ್ನೊಂದು ಇದು ನಾಳೆ ಒಂದು ಅದೇ 5ನೇ ದಿನಕ್ಕೆಲ್ವ ನಾವು ಬ್ಲಡ್ ಚೆಕಪ್ ಮಾಡಿಸಿದ್ದು, ನಾರ್ಮಲ್ ಇದೆ ಅಂತ ಬಂತು. ಪುನಃ ಡಾಕ್ಟ್ರ್ ಏನು ಮಾಡಿದ್ರು, ಇನ್ನೊಂದು 2 ದಿನ ಇರಿಸ್ಕೊಂಡು ಆಮೇಲೆ ನಾವು ಕಳಿಸ್ತೀವಿ ಅಂತ. ಹಾಗೆ 7 ದಿನ ಒಂದು ವಾರ ಇರಂಗಾಯ್ತು ಇವಳಿಂದ. ನಮಗಂತೂ ಗೌರ್ಮೆಂಟ್ ಹಾಸ್ಪಿಟ್ಲು ಸಹ ಅಡ್ಜಸ್ಟು ಆಗಲ್ಲ.
ಇದ್ರದ್ದು ಇಂಜೆಕ್ಷನ್ ಸ್ಮೆಲ್ಲು, ಔಷಧಿಗಳ ಸ್ಮೆಲ್ಲು, ಪಕ್ಕದಲ್ಲೇ ಟಾಯ್ಲೆಟ್ ಬಾತ್ರೂಮ್ ಇದೆ ಅದರ ಸ್ಮೆಲ್ಲು. ನನಗಂತೂ ನೀರು ಕುಡಿದ್ರೂ ವಾಂತಿ ಬರೋದು, ಊಟ ಮಾಡಿದ್ರೂ ವಾಂತಿ ಬರೋದು, ಏನು ಸೇರ್ತಾ ಇತ್ತಿಲ್ಲ ನಮ್ಗಂತ. ಇವಾಗ ಬೇಗ ಹುಷಾರಾದರೆ ಸಾಕು ಅಂತ ಅನ್ನಿಸ್ತಿತ್ತು. ಒಟ್ಟಲ್ಲಿ ಇವಾಗ ಪರವಾಗಿಲ್ಲ, ತುಂಬ ಆರೋಗ್ಯವಾಗಿದ್ದಾಳೆ. ಎಷ್ಟು ಸಣ್ಣ ಆಗ್ಬಿಟ್ಟಿದ್ದಾಳೆ ನೋಡಿ. ಇವಳು ನೋಡಿದ್ರೇ ನೋಡಿ ಎಷ್ಟು ಸಣ್ಣ ಆಗ್ಬಿಟ್ಟಿದ್ದಾಳೆ ಅಂತ, ಫುಲ್ಲು ಸಣ್ಣ ಆಗ್ಬಿಟ್ಟಿದ್ದಾಳೆ. ನೋಡಿದ್ರೇ ನಮಗೆ ಹೊಟ್ಟೆಲ್ಲ ಉರಿತದೆ, ತುಂಬ ಬೇಜಾರಾಗುತ್ತೆ. ತುಂಬ ಮುದ್ದಿಂದ ಸಾಕಿದ್ದೀವಿ ನಾವು. ಒಂದೇ ಸಲ ಹಿಂಗೆ ಆಗ್ಬಿಟ್ರೆ ಎಷ್ಟು ಬೇಜಾರಾಗುತ್ತಲ್ವ ಮಕ್ಕಳು ಅಂದರೆ. ಇವಳು ಇವಾಗಿಂದ ಒಂದು ಈಗ ನಾವು ಬಂದು ಇವತ್ತಿಗೆ 2 ದಿನ, ಮೊನ್ನೆ ನೆನ್ನೆ ಬಂದಿರೋದು ನಾವು. ಇವತ್ತಿಗೆ 2 ದಿನ ಆಗಿದೆ ನೆನ್ನೆ ಬಂದಿದ್ದು. ನೆನ್ನೆಯಿಂದ ಸ್ವಲ್ಪ ಇವಳು ಮೊನ್ನೆಯಿಂದ ಸ್ವಲ್ಪ ತಿಂತಾ ಇದ್ದಾಳೆ. ಅಂದರೆ ಅಲ್ಲಿ ಅಡ್ಮಿಂಟಾಗಿ
ಚೇನ ಕೊಡು.
ಹಾಕ್ಕೊಡ್ತೀನಿ ಆಮೇಲೆ. ಅಡ್ಮಿಂಟಾಗಿ 4-5 ದಿನ ತನಕ ಏನು ತಿಂತಾ ಇದ್ದಿಲ್ಲ. ಅದಕ್ಕಿಂತ ಮುಂಚೆನೂ ಏನು ತಿಂತಾ ಇದ್ದಿಲ್ಲ. ನಮ್ಗೆ ಭಯ ಆಗೋದು ಅವಾಗ. ಅದಕ್ಕೆ ಫೀವರ್ ಇದಲ್ಲ, ಅದಕ್ಕೆ ಏನು ತಿನ್ನಲ್ಲ ಅಷ್ಟೇ, ಅವಳು ಏನು ಕೇಳ್ತಾಳೆ ಅದನ್ನ ಕೊಡಿ ಅಂತ ಹೇಳ್ತಾಯಿದ್ರು ಡಾಕ್ಟ್ರು. 5 ದಿನ ಆದಮೇಲೆ ಅಡ್ಮಿಟ್ ಮಾಡಿ 5 ದಿನ ಆದಮೇಲೆ ಸ್ವಲ್ಪ ಸ್ವಲ್ಪ ಏನಾದ್ರು ಇಸ್ಕು ತಿನ್ನೋದು, ಕೂತ್ಕೊಂಡು ಮಾತಾಡೋದು ಈ ಥರ ಮಾಡ್ತಾಯಿದ್ರು. ಅವಾಗ ನಮಗೆ ಸ್ವಲ್ಪ ಸಮಾಧಾನ ಆಗ್ತಿತ್ತು, ಪರವಾಗಿಲ್ಲ ಹುಷಾರಾಗಿದ್ದಾಳಲ್ಲ ಅಂತ. ಆದರೆ ಇವಳಿಗೆ ಬ್ಲಡ್ ಇಲ್ಲ, ಚುಚ್ಚಿ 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 ಎಲ್ಲ ಕಡೆ ಚುಚ್ಚಿ ಚುಚ್ಚಿ ನೋಯಿಸ್ಬಿಟ್ಟಿದ್ದಾರೆ. ಒಂದು ಕೈಯಲ್ಲಿ ಎರಡೆರಡು ಜಾಗದಲ್ಲಿ ಚುಚ್ಚಿಬಿಟ್ಟಿದ್ದಾರೆ. ಬ್ಲಡ್ ಸಿಕ್ಕದೇ ಸ್ವಲ್ಪ ಬ್ಲಡ್ಡು ಕಡಿಮೆ ಇದೆ ಅಂತ.
ಆಮೇಲೆ ಚುಚ್ಚಿ.
ಅದಕ್ಕೆ ನನಗೆ ತುಂಬ ದಿನದಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆಯೇ ನಾನು ಹಾಸ್ಪಿಟ್ಲಲ್ಲಿ ಇದ್ದಾಗ ಸ್ವಲ್ಪ ವೀಡಿಯೋಗಳನ್ನೆಲ್ಲ ತೆಗ್ದಿದ್ದೀನಿ, ಅದೆಲ್ಲ ನೋಡ್ಕೊಬನ್ನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you friends.
ನಾನು ಕನ್ನಡ ಏನೇನು ರಜೆ ಬಟ್ಟೆ ತರಕ್ ಹೋಗಿದ್ದೆ.
ನೀನು ಚೇಂಜ್ ಮಾಡ್ಬಾರ್ದ ಬಟ್ಟೆನಾ?
ಚೇಂಜ್ ಮಾಡಬೇಕು, ಇವಳಿಗೆ ತರಬೇಕು.
ಅಪ್ಪ ತರಬೇಕು.
ಅಪ್ಪ ತರ್ಬೇಕು.
ಎಲ್ಲರೂ ತೆಗೆದ್ರೇ ಜನ ನೋಡೋದು.
ಆ ಬಡ್ಡಿ ಬಟ್ಟೆ ಹೋಗತ್ತಿದ್ರು.
ಹ್ಞೂ.
ಅದ ಕರಿತೀನಿ.